Welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ನಾವು 28/2/2024ರಂದು ನಡೆದಿರುವಂತಹ ಹಿಂದಿ ಥರ್ಡ್ ಲ್ಯಾಂಗ್ವೇಜ್ ವಿಷಯದ ಬಗ್ಗೆ ಕೇಳಲಾಗಿರುವಂತಹ ಪ್ರಶ್ನೆಗಳು ಹಾಗೂ ಯಾವ ಪಾಠದಿಂದ ಎಷ್ಟು ಅಂಕಗಳನ್ನು ಕೇಳಲಾಗಿದೆ ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆತ್ಮೀಯ ವೀಕ್ಷಕರೇ, ನೋಡುವುದಾದರೆ State Level Preparatory Examination 2024 third language Hindi अंक विभाजन, किस पाठ, पद्य, पूरक वाचन भाग, व्याकरण भाग से कितने प्रश्न और कितने अंक पूछे गए, ಎಷ್ಟು ಅಂಕಗಳನ್ನು ಯಾವ ಪಾಠದಿಂದ, ಯಾವ ಪದ್ಯದಿಂದ, ಪೂರಕ ವಾಚನದಿಂದ ಹಾಗೂ ವ್ಯಾಕರಣದಿಂದ ಎಷ್ಟು ಅಂಕಗಳನ್ನು ಕೇಳಲಾಗಿದೆ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಮೇ ಬಿ ವಾರ್ಷಿಕ ಪರೀಕ್ಷೆಗೆ ಅಲ್ಪ ಸ್ವಲ್ಪ ಬದಲಾವಣೆಯೊಂದಿಗೆ ಇದೇ ತರನಾಗಿರ್ತಕ್ಕಂಥ Blue print ಅಥವಾ ಅಂಕ ವಿಭಜನೆ ಇರ್ತದೆ. ಬನ್ನಿ, ಸರಳವಾಗಿ ತಿಳಿಸುವಂಥ ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ನಾನು ಮಾಡಿದ್ದೀನಿ. ತಪ್ಪದೇ ಕೊನೆಯವರೆಗೂ ಕೂಡ ವೀಕ್ಷಿಸಿ. ಬನ್ನಿ ಪ್ರಾರಂಭ ಮಾಡೋಣ. ಮೊಟ್ಟ ಮೊದಲನೇದಾಗಿ ಗದ್ಯ ಭಾಗದಿಂದ ನೋಡುವುದಾದರೆ ಫಸ್ಟ್ ಆಫ್ ಆಲ್ ನಾವು ಗದ್ಯ ಭಾಗದಿಂದ ನೋಡೋಣ. ವಿಷಯ ವಸ್ತುವನ್ನು ತೆಗೆದುಕೊಂಡಿದ್ದೀನಿ. ಅದೇ ಥರ ಕಾಶ್ಮೀರಿ ಸೇಬ್ ಮೊದಲನೇ ನಮ್ಮ ಗದ್ಯ ಪಾಠವಿದೆ ಕಾಶ್ಮೀರಿ ಸೇಬ್. ಕಾಶ್ಮೀರಿ ಸೇಬ್ ಪಾಠದಿಂದ ಒಂದು ಅಂಕ ಅನುರೂಪತ ಅಂತ ಕೊಟ್ಟಿದ್ದೀನಿ. ಇಲ್ಲಿಂದ ಯಾವುದೇ ಅನುರೂಪತಾ ಪ್ರಶ್ನೆಯನ್ನ ಕೇಳಲಾಗಿಲ್ಲ. ಏಕ್ ಅಂಕ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆಯನ್ನ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ ಹಾಗೂ ಎರಡು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಒಟ್ಟಾಗಿ ಈ ಒಂದು ಕಾಶ್ಮೀರಿ ಸೇಬ್ ಪಾಠದಿಂದ 3 ಅಂಕಗಳನ್ನು ಕೇಳಲಾಗಿದೆ. ಆದರೆ ವಾರ್ಷಿಕ ಪರೀಕ್ಷೆಗೆ, ಆನ್ಯುವಲ್ ಎಕ್ಸಾಮ್ಗೆ ಇದೇ ಥರನಾಗಿರ್ತಕ್ಕಂತಹ ಅಂಕಗಳನ್ನು ಕೊಡ್ತಾರಾ ಎನ್ನುವುದಾದರೆ ವಿದ್ಯಾರ್ಥಿಗಳಿಗೆ ಆಗಿ 2ರಿಂದ 3 ಅಂಕಗಳು ನಮಗಿಲ್ಲಿ ಬಂದೇ ಬರ್ತವೆ. ಇಲ್ಲಿ 2 ಅಂಕದ್ದು ಒಂದು ಪ್ರಶ್ನೆ ಹಾಗೂ 1 ಅಂಕದ್ದು ಒಂದು ಪ್ರಶ್ನೆ ಅಥವಾ ಅನುರೂಪತಾ ಪ್ರಶ್ನೆಯನ್ನು ಸಹಿತ ಇಲ್ಲಿ ಕೇಳಬಹುದು ಕಾಶ್ಮೀರಿ ಸೇಬ್ ಪಾಠದಿಂದ. ಹಾಗೂ 2 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿರ್ತಾರೆ. 2 ಅಂಕ ಕಾ ಏಕ್ ಪ್ರಶ್ನೆ ಪೂಛೆಂಗೆ और एक अंक के लिए अनुरूपता से पूछ सकते हैं या ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಲ್ಲಿಂದನೂ ಕೂಡ ಕೇಳಬಹುದು. ಸೊ ಮಕ್ಕಳೇ, ನಾವು ಎರಡನೇ ಪಾಠವನ್ನ ನೋಡುವುದಾದರೆ ನಮ್ಮ ಎರಡನೇ ಗದ್ಯ ಪಾಠವಿದೆ ಗಿಲ್ಲು. ಮೋಸ್ಟ್ ಇಂಪಾರ್ಟೆಂಟ್ ಪಾಠ ಗಿಲ್ಲು ಪಾಠದಿಂದ ಅನುರೂಪತಾದಲ್ಲಿ ಒಂದು ಅಂಕದ ಪ್ರಶ್ನೆಯನ್ನು ಅನುರೂಪತಾದಲ್ಲಿ ಕೇಳಿದರೆ 1 ಅಂಕದ ಪ್ರಶ್ನೆ ಯಾವುದು ಕೇಳಿಲ್ಲ, 2 ಅಂಕದ ಪ್ರಶ್ನೆಯನ್ನು ಕೇಳಿಲ್ಲ, 3 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವಂತೆ 25ನೇ ಪ್ರಶ್ನೆ ಏನಾಗಿತ್ತು ಅಂದರೆ ಗಿಲ್ಲು ಪಾಠದಿಂದ ಕೇಳಲಾಗಿತ್ತು. ಭಾವನಾತ್ಮಕ ಸಂಬಂಧದ ಬಗ್ಗೆ ಕೇಳಿದರು. ಭಾವನಾತ್ಮಕ ಸಂಬಂಧದ ಬಗ್ಗೆ ನಮಗೆ ಪ್ರಶ್ನೆಯನ್ನ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿದರು ಮಕ್ಕಳೇ. ಸೊ ಒಟ್ಟಾಗಿ 4 ಅಂಕಗಳನ್ನು ಗಿಲ್ಲು ಪಾಠದಿಂದ ಕೇಳ್ತಾರೆ. ಸೊ ಇನ್ನು ವಾರ್ಷಿಕ ಪರೀಕ್ಷೆಗೆ ನೋಡುವುದಾದರೆ ಗಿಲ್ಲು ಪಾಠದಿಂದ 3ರಿಂದ 4 ಅಂಕಗಳು ಏನಾಗಿರ್ತವೆ, 4 ಮಾರ್ಕ್ಸ್ ಫಿಕ್ಸ್ ಆಗಿ ಬಂದೇ ಬರ್ತವೆ. ಸೊ ಈ ವರ್ಷ ಗಿಲ್ಲು ಪಾಠದಿಂದ ಯಾವ್ದು ಕೇಳ್ಬೋದು ಅಂದರೆ ನನಗನ್ಸುವ ಹಾಗೆ 4 ಅಂಕದ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 34 ಏನಿದೆ ಗದ್ಯ ಪಾಠದಿಂದ ಬರುವಂಥ ಪ್ರಶ್ನೆ, ಮೇ ಬಿ ನಾನು ಅಬ್ಸರ್ವೇಷನ್ ಮಾಡಿದ ಪ್ರಕಾರ 4 ಅಂಕದ ಒಂದು ಪ್ರಶ್ನೆ, 4 ಅಂಕದ್ದು ಒಂದು ಪ್ರಶ್ನೆ ಕೇಳಬಹುದು ವಾರ್ಷಿಕ ಪರೀಕ್ಷೆಗೆ. ಅಥವಾ ಇದೇ ತರನಾಗಿರ್ತಕ್ಕಂಥ ಫಾಲೋಅಪ್ ಮಾಡಬಹುದು. ಏನು ಫಾಲೋಅಪ್ ಮಾಡಬಹುದು ಅಂದರೆ 3 ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದರೆ 1 ಅಂಕವನ್ನು ಅನುರೂಪತಾದರೂ ಕೇಳಿರ್ತಾರೆ, ಅಥವಾ ಅನುರೂಪತ ಅಥವಾ ಒಂದು ವಾಕ್ಯದ್ದು ಒಂದು ಪ್ರಶ್ನೆಯನ್ನು ಕೇಳಿ ಒಟ್ಟಾಗಿ 4 ಅಂಕಗಳನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ ವಾರ್ಷಿಕ ಪರೀಕ್ಷೆಗೆ ಮೇ ಬಿ, ನಾನು ಮೇ ಬಿ ಅಂತ ಹೇಳ್ತಾ ಇದ್ದೀನಿ, ಮೇ ಬಿ ವಾರ್ಷಿಕ ಪರೀಕ್ಷೆಗೆ ನಮಗೆ 4 ಅಂಕದ್ದು ಒಂದು ಪ್ರಶ್ನೆಯನ್ನು ಮಕ್ಕಳೇ ಕೇಳೇ ಕೇಳ್ತಾರೆ ಅನ್ನೋದು ನನ್ನ ಅನಿಸಿಕೆ. ಅಥವಾ 4 ಅಂಕಗಳು ಈ ಒಂದು ಪಾಠದಿಂದ ಬಂದೇ ಬರ್ತದೆ. ಸೊ ಒಳ್ಳೆಯದಾಗಿ ಚೆನ್ನಾಗಿ ಗಿಲ್ಲು ಪಾಠವನ್ನು ಅಭ್ಯಾಸ ನಾವು ಮಾಡಬೇಕಾಗಿರುವಂಥದ್ದು. ಮುಂದುವರೆದು ಮೇರಾ ಬಚ್ಪನ್ ಪಾಠದಿಂದ, ಮೇರಾ ಬಚ್ಪನ್ ಎನ್ನುವಂಥ ಪಾಠ ಏನಿದೆ, ಮೇರಾ ಬಚ್ಪನ್ ಪಾಠದಿಂದ ಎಷ್ಟು ಅಂಕಗಳನ್ನು ಕೇಳಿದ್ದಾರೆ ಎನ್ನುವುದಾದರೆ 1 ಅಂಕದ ಅನುರೂಪತ ಯಾವುದು ಕೇಳಿಲ್ಲ, 1 ಅಂಕದ ಪ್ರಶ್ನೆ ಕೇಳಿಲ್ಲ, 2 ಅಂಕದ್ದು ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳಿದ್ದಾರೆ. 2 ಅಂಕದ್ದು ಒಂದು ಪ್ರಶ್ನೆಯನ್ನ ನಮಾಜ್ಗೆ ಪ್ರಾಸಂಗಿಕತಾಕ್ಕೆ ಬಾರೆ ಮಿಲಿಕೆ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿತ್ತು. ಒಟ್ಟಾಗಿ 2 ಅಂಕಗಳು ಮೇರಾ ಬಚ್ಪನ್ ಪಾಠದಿಂದ ಬರ್ತವೆ. ಹಾಗಿದ್ದರೆ ಆನ್ಯುವಲ್ ಎಕ್ಸಾಮ್ಗೆ ಇಷ್ಟೇ ಅಂಕಗಳು ಬರ್ತಾವ? ಹೌದು, ಆನ್ಯುವಲ್ ಎಕ್ಸಾಮ್ ಕೂಡ 2ರಿಂದ 3 ಅಂಕಗಳು ಮೇರಾ ಬಚ್ಪನ್ ಪಾಠದಿಂದ ಬಂದೇ ಬರ್ತವೆ. ಇಲ್ಲಿ ಏನು ಮಾಡಿರ್ತಾರೆ, 2 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿರ್ತಾರೆ. 2 ಅಂಕದ್ದು ಒಂದು ಪ್ರಶ್ನೆ, 2 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ರೆ ಅಥವಾ 3 ಅಂಕದ್ದನ್ನು ಕೂಡ ಒಂದು ಪ್ರಶ್ನೆಯನ್ನ ಕೇಳುವಂಥ ಚಾನ್ಸಸ್ಗಳು ಇರ್ತವೆ. ಮೇ ಬಿ ಇಲ್ಲಿ 2 ಅಂಕದ 3 ಅಂಕಗಳು ಹೇಗೆ ಕೇಳಬಹುದು ಅಂದರೆ 2 ಅಂಕದ ಒಂದು ಪ್ರಶ್ನೆಯನ್ನ ಕೇಳಿ ಒಂದು ಪ್ರಶ್ನೆಯನ್ನ ಅನುರೂಪತಾ ಅಥವಾ 1 ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಮಕ್ಕಳೇ ಕೇಳಬಹುದು. ಸೊ ಒಟ್ಟಾಗಿ ನಮಗೆ ಮೇರಾ ಬಚ್ಪನ್ ಪಾಠದಿಂದ ಮ್ಯಾಕ್ಸಿಮಮ್ ಆಗಿ 2ರಿಂದ 3 ಅಂಕಗಳು ಬಂದೇ ಬರ್ತವೆ. 3 ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು, ಅಥವಾ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿ ಅನುರೂಪತಾ ಪ್ರಶ್ನೆ ಅಥವಾ 1 ಅಂಕದ ಪ್ರಶ್ನೆ ಕೇಳಬಹುದು, ಅಥವಾ ಕೇವಲ 2 ಅಂಕದ ಪ್ರಶ್ನೆಯನ್ನು ಕೂಡ ಕೇಳಬಹುದು. ಸೊ ಮೇರಾ ಬಚ್ಪನ್ ಪಾಠದಿಂದ 2ರಿಂದ 3 ಅಂಕಗಳು ಫಿಕ್ಸ್ ಮಕ್ಕಳೇ ಆನ್ಯುವಲ್ ಎಕ್ಸಾಮ್ಗೆ ಬಂದೇ ಬರ್ತವೆ. ಆ ಥರ ನೀವು ಅದರ ತಯಾರಿಯನ್ನು ನಡೆಸಬೇಕು. ಮುಂದೆವರೆದು ಬಸಂತ್ ಕಿ ಸಚ್ಚಾಯಿ, the most important ಪಾಠ. ಬಸಂತ್ ಕಿ ಸಚ್ಚಾಯಿದಿಂದ ಅನುರೂಪತದಿಂದ ಪ್ರಶ್ನೆ ಕೇಳಿಲ್ಲ, ಏಕಾಂಕಕ ಪ್ರಶ್ನೆ ಕೇಳಿಲ್ಲ, 2 ಅಂಕದ ಪ್ರಶ್ನೆಯನ್ನು ಕೂಡ ಕೇಳಿಲ್ಲ, 3 ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದರೆ ಪಂಡಿತ್ ರಾಜ್ ಕಿಶೋರ್ ಅವರ ಬಗ್ಗೆ ನಮಗೆ ಗೊತ್ತಿರುವಂತೆ. ಸೊ ಒಟ್ಟಾಗಿ ಇಲ್ಲಿ 3 ಅಂಕಗಳನ್ನು ಏನು ಮಾಡಿದ್ರು, ಬಸಂತ್ ಕಿ ಸಚ್ಚಾಯಿ ಪಾಠದಿಂದ ಕೇಳಿದ್ರು. ಸೊ ವಾರ್ಷಿಕ ಪರೀಕ್ಷೆಗೆ ಇದೇ ಥರ ಇರ್ತದ, 3ರಿಂದ 4 ಅಂಕಗಳು, 3 ಸೆ 4 ಅಂಕ ವಾರ್ಷಿಕ ಪರೀಕ್ಷೆಗೆ ಬಸಂತ್ ಕಿ ಸಚ್ಚಾಯಿದಿಂದ ಮಕ್ಕಳೇ ಬಂದೇ ಬರ್ತವೆ. ಇಲ್ಲಿ 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳಬಹುದು ಅಥವಾ 4 ಅಂಕದ್ದು ಒಂದು ಪ್ರಶ್ನೆಯನ್ನು ಸಹಿತ ಕೇಳಬಹುದು. ಲಾಂಗ್ ಕ್ವಶನ್ ಪ್ರಶ್ನೆ ಸಂಖ್ಯೆ 34ರಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆ ಕೂಡ ಬಸಂತ್ ಕಿ ಸಚ್ಚಾಯಿದಿಂದ ಕೇಳಬಹುದು. ನೋಡಿ, ಮುಖ್ಯವಾಗಿ ನಮಗೆ ಗಿಲ್ಲು ಪಾಠ, ಅದೇ ಥರ ಬಸಂತ್ ಕಿ ಸಚ್ಚಾಯಿ, ಉಸಿ ಪ್ರಕಾರ ಸೆ ಇಂಟರ್ನೆಟ್ ಕ್ರಾಂತಿ ಅಥವಾ ಕರ್ನಾಟಕ ಸಂಪದ, ಈ 3ರಿಂದ ಅಥವಾ 4 ಪಾಠಗಳಿಂದ ನಮಗೆ ಏನು ಮಾಡ್ತಾರೆ, 4 ಮಾರ್ಕ್ಸ್ ಕ್ವಶನ್ ಅನ್ನ ಮ್ಯಾಕ್ಸಿಮಮ್ ಆಗಿ ಕೇಳ್ತಾರೆ ಹಲವಾರು ಸಲ. 4 ಅಂಕದ ಪ್ರಶ್ನೆ ಗಿಲ್ಲು ಪಾಠ, ಬಸಂತ್ ಕಿ ಸಚ್ಚಾಯಿ ಪಾಠ, ಅದೇ ಥರನಾಗಿ ಇಂಟರ್ನೆಟ್ ಕ್ರಾಂತಿ ಅಥವಾ ಕರ್ನಾಟಕ ಸಂಪತ್ತದಿಂದ ಏನು ಮಾಡಿರ್ತಾರೆ ಕೇಳ್ತಾರೆ. ಸೊ ಇಲ್ಲಿದನ್ನು ಕೂಡ ಬಸಂತ್ ಕಿ ಸಚ್ಚಾಯಿಯಿಂದನೂ ಕೂಡ ಏನು ಮಾಡಬಹುದು, ಪ್ರಶ್ನೆಯನ್ನ ಕೇಳಬಹುದು. ನೆಕ್ಸ್ಟ್ ಮುಂದುವರೆದು ಇಂಟರ್ನೆಟ್ ಕ್ರಾಂತಿ ಪಾಠದಿಂದ, ಇಂಟರ್ನೆಟ್ ಕ್ರಾಂತಿಯಿಂದ ಅನುರೂಪದಲ್ಲಿ ಪ್ರಶ್ನೆ ಕೇಳಿಲ್ಲ, ಒಂದು ವಾಕ್ಯದಲ್ಲಿ ಕೇಳಿಲ್ಲ, 2 ಅಂಕದ ಪ್ರಶ್ನೆಯನ್ನು ಕೂಡ ಕೇಳಿಲ್ಲ. ಒಟ್ಟಾಗಿ ಇಲ್ಲಿನೂ ಕೂಡ ಏನು ಮಾಡಿದ್ದಾರೆ, ಇಂಟರ್ನೆಟ್ ಕ್ರಾಂತಿಯಿಂದ ನಮಗೆ 3 ಅಂಕಗಳನ್ನು ಮಕ್ಕಳೇ ಕೇಳಿದ್ದಾರೆ. ಸೊ ಇಲ್ಲಿಂದನೂ ಕೂಡ ಇಂಟರ್ನೆಟ್ ಕ್ರಾಂತಿಯಿಂದನೂ ಕೂಡ ಏನು ಮಾಡಬಹುದು, 3ರಿಂದ 4 ಅಂಕಗಳು ಫಿಕ್ಸ್ ಬಂದೇ ಬರ್ತವೆ. 4 ಅಂಕಗಳು ಅಥವಾ 3 ಅಂಕಗಳು ಫಿಕ್ಸ್ ಆಗಿ ನಮಗೆ ಈ ಒಂದು ಪಾಠದಿಂದ ಬರ್ತವೆ. ಇಲ್ಲಿ ಡೈರೆಕ್ಟಾಗಿ 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳಬಹುದು ಅಥವಾ 4 ಅಂಕದನ್ನು ಕೂಡ ಒಂದು ಪ್ರಶ್ನೆಯನ್ನು ಕೇಳಬಹುದು. ಇಲ್ಲಿ ಬಹಳಷ್ಟು ಕಡಿಮೆ ಇಂಟರ್ನೆಟ್ ಕ್ರಾಂತಿಯಿಂದ ಒಂದು ವಾಕ್ಯದಲ್ಲಿ ಕೇಳುವಂಥದ್ದು, 1 ಅಂಕದ್ದು 2 ಅಂಕದ ಪ್ರಶ್ನೆ ಕೇಳುವಂಥದ್ದು ಬಹಳಷ್ಟು ಕಡಿಮೆ. 3 ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಅಥವಾ ಅನುರೂಪತದಲ್ಲಿ ಒಂದು ಪ್ರಶ್ನೆಯನ್ನು ಅನುರೂಪತದಲ್ಲಿ ಕೇಳಿ, ಅನುರೂಪತದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿ 3 ಅಂಕದ್ದು ಒಂದು ಪ್ರಶ್ನೆಯನ್ನು 3 ಅಂಕೋं का एक ಪ್ರಶ್ನೆ ಪೂಛಾ ಜಾ ಸಕ್ತಾ ಹೈ, 3 ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು. ಸೊ ಒಟ್ಟಾಗಿ ನಮಗೆ ಇಲ್ಲಿ ಮಕ್ಕಳು ಎಷ್ಟು ಬರ್ತವೆ, 3ರಿಂದ 4 ಅಂಕಗಳು ಫಿಕ್ಸ್ ನಮಗೆ ಬಂದೇ ಬರ್ತವೆ. ಸೊ ಇದರ ಕಡೆಗೆ ಸಂಪೂರ್ಣವಾಗಿ, ಯಾಕಂದರೆ ಇಂಟರ್ನೆಟ್ ಕ್ರಾಂತಿ ಬಹಳಷ್ಟು ಉಪಯೋಗವಾಗಿರುವಂಥ ಪಾಠ. ಇಂಟರ್ನೆಟ್ ಕ್ರಾಂತಿಯಿಂದ ನಮಗೆ ಏನು ಮಾಡಿರ್ತಾರೆ, ನಿಬಂಧ ನಮಗೆ ಇಂಟರ್ನೆಟ್ ಕ್ರಾಂತಿಯಿಂದ ಬಂದೇ ಬಂದಿರ್ತದೆ. ಸೊ ಈ ಒಂದು ಪಾಠ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಈ ಒಂದು ಪಾಠದಲ್ಲಿ ಅರ್ಥ, ತದನಂತರ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಸಿಲಿಕಾನ್ ಸಿಟಿ ಏನಕ್ಕೆ ಅಂತಾರೆ, ಅಲ್ಲಿರುವಂಥ ಸಂಸ್ಥೆಗಳು ಯಾವ್ಯಾವು ಅದನ್ನು ಕೂಡ ಕೇಳಬಹುದು. ತದನಂತರ ಇ ಗವರ್ನೆನ್ಸ್ ಬಗ್ಗೆ ಕೇಳ್ತಾರೆ, ಇ ಬ್ಯಾಂಕಿಂಗ್ ಬಗ್ಗೆ ಕೇಳ್ತಾರೆ, ಇ ಬ್ಯಾಂಕಿಂಗ್ ಬಗ್ಗೆ ಕೇಳಬಹುದು. ಅಥವಾ ಈ ಸಲ ವಿಡಿಯೋ ಕಾನ್ಫರೆನ್ಸ್ ಬಗ್ಗೆ ಕೇಳಿದರು, ವಿಡಿಯೋ ಕಾನ್ಫರೆನ್ಸ್ ಬಗ್ಗೆನೂ ಕೂಡ ಕೇಳಿದರು. ಇದೇ ಥರನಾಗಿ ಸಾಮಾಜಿಕ ಜಾಲತಾಣಗಳ ಬಗ್ಗೆ, ಸೋಷಿಯಲ್ ನೆಟ್ವರ್ಕಿಂಗ್ ಬಗ್ಗೆನೂ ಕೂಡ ಪ್ರಶ್ನೆಯನ್ನು ಕೇಳಬಹುದು. ಇಲ್ಲಿಂದ ಬಹಳಷ್ಟು ಪ್ರಶ್ನೆಗಳನ್ನು ಕೇಳುವಂಥ ಚಾನ್ಸಸ್ ಇದಾವೆ. ಅದೇ ಅಲ್ಲದೆ ನಿಬಂಧದಲ್ಲಿನೂ ಕೂಡ ಇದು ನಮಗೆ ಬಹಳಷ್ಟು ಉಪಯೋಗವಾಗ್ತದೆ. ಸೊ ಈ ಒಂದು ಪಾಠದ ಪ್ರತಿಯೊಂದು ಪಾಯಿಂಟನ್ನು ಕೂಡ ವಿಸ್ತಾರವಾಗಿ ಮಕ್ಕಳೇ ತಾವುಗಳು ಅಭ್ಯಾಸ ಮಾಡಿದರೆ ಬಹಳಷ್ಟು ಒಳ್ಳೆಯದಾಗ್ತದೆ. ಇನ್ನು ಮುಂದುವರಿದು ನೋಡುವುದಾದರೆ ಈಮಾನ್ದಾರೋಂ ಕೆ ಸಮ್ಮೇಳನ ಮೇ. ಸೊ ಈಮಾನ್ದಾರದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಹಾಗೂ 1 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಲಾಂಗ್ ಕ್ವಶನ್ ಯಾವುದು 2 ಅಂಕದ್ದು, 3 ಅಂಕದ್ದು, 4 ಅಂಕದ್ದು ಕೇಳಿಲ್ಲ. ಒಟ್ಟಾಗಿ 2 ಅಂಕಗಳು ಬರ್ತವೆ. ಸೊ ವಾರ್ಷಿಕ ಪರೀಕ್ಷೆಗೂ ಕೂಡ 2ರಿಂದ 3 ಅಂಕಗಳು ನಮಗೆ ಈಮಾನ್ದಾರೋಂ ಕೆ ಸಮ್ಮೇಳನ ಮೇ ಬಂದೇ ಬರ್ತವೆ. ಸೊ ಮಕ್ಕಳೇ ಆ ಒಂದು ಪ್ರಶ್ನೆಯನ್ನು ನೀವು ಮಾಡ್ಕೊಳ್ಬೇಕು. ದುನಿಯಾ ಮೇ ಪಹಲಾ ಮಕಾನ್, ಅದೇ ಥರನಾಗಿ ನಾವು ನೋಡುವುದಾದರೆ ದುನಿಯಾ ಮೇ ಪಹಲಾ ಮಕಾನ್, ದುನಿಯಾ ಮೇ ಪಹಲಾ ಮಕಾನ್ದಿಂದ ಮ್ಯಾಕ್ಸಿಮಮ್ ಆಗಿ ನಮಗೆ ಎಷ್ಟು ಬರ್ತವೆ, 2 ಅಂಕಗಳು. ಒಂದೇ ಸಲ 3 ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದ್ರು. ಸೊ ಇಲ್ಲಿ 2 ಅಂಕ ತಗೊಂಡು ನೋಡಿರಿ, 2 ಅಂಕಗಳು ದುನಿಯಾ ಮೇ ಪಹಲಾ ಮಕಾನ್ ಪಾಠ ವಾರ್ಷಿಕ ಪರೀಕ್ಷೆಗೂ ಕೂಡ 2 ಅಂಕಕ್ಕೆ ಕೇಳಬಹುದು. ಉಸಿ ಪ್ರಕಾರ ಸೆ ರೋಬೋಟ್ ಪಾಠದಿಂದ ಏನು ಮಾಡಿದ್ದಾರೆ, 1 ಅಂಕದ್ದು ಅನುರೂಪತದಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಹಾಗೂ 2 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಯಾವುದಪ್ಪ ಅಂತಂದ್ರೆ ಧೀರಜ್ ಸಕ್ಸೇನಾಕೋ ಬುದ್ಧಿಮಾನ್ ರೋಬೋಟ್ಗೆ ಕ್ಯೂ ಜರೂರತ್. ಒಟ್ಟಾಗಿ ಇಲ್ಲಿ ಏನು ಮಾಡಿದ್ದಾರೆ, 3 ಅಂಕಗಳನ್ನು ಕೇಳಿದ್ದಾರೆ. ಸೊ ವಾರ್ಷಿಕ ಪರೀಕ್ಷೆಗೂ ಕೂಡ 2ರಿಂದ 3 ಅಂಕಗಳು ರೋಬೋಟ್ ಪಾಠದಿಂದ ಬಂದೇ ಬರ್ತವೆ. ಇಲ್ಲಿ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಬಹುದು ಅಥವಾ 3 ಅಂಕದನ್ನು ಕೂಡ ಒಂದು ಪ್ರಶ್ನೆಯನ್ನು ಕೇಳಬಹುದು. ಅಥವಾ ಈ ಥರ ಕೇಳಿರುವಂತೆ 3 ಅಂಕದಲ್ಲಿ ಏನು ಮಾಡಬಹುದು, ಒಂದು ಅನುರೂಪತ ಕೇಳಬಹುದು ಅಥವಾ 1 ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು ಹಾಗೂ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಬಹುದು. ಹೀಗೆ ಒಟ್ಟಾಗಿ 3 ಅಂಕಗಳನ್ನು ನಮಗೆ ವಾರ್ಷಿಕ ಪರೀಕ್ಷೆಗೂ ಕೂಡ ಕೇಳುವಂಥ ಚಾನ್ಸಸ್ಗಳು ಇದಾವೆ ಮಕ್ಕಳೇ. ಸೊ ಅದನ್ನು ಕೂಡ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ.
ಇನ್ನು ಮುಂದುವರೆದು ಮಹಿಳಾ ಕಿ ಸಾಹಸಗಾಥಾ, ಇದನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟು. 1 ಅಂಕದ ಅನುರೂಪತ ಕೇಳಿಲ್ಲ, 1 ಅಂಕದ ಪ್ರಶ್ನೆ ಕೇಳಿಲ್ಲ, 2 ಅಂಕದ ಪ್ರಶ್ನೆ ಕೇಳಿಲ್ಲ, ಡೈರೆಕ್ಟ್ ಆಗಿ ನಮಗೆ ಏನು ಮಾಡಿದ್ದಾರೆ, 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ವಾರ್ಷಿಕ ಪರೀಕ್ಷೆಗೂ ಕೂಡ ಏನು ಮಾಡಿರ್ತಾರೆ, 3 ಅಂಕದ್ದು ಒಂದು ಪ್ರಶ್ನೆ, 3 ಅಂಕಗಳು ಈ ಒಂದು ಪಾಠದಿಂದ ಫಿಕ್ಸ್ ಆಗಿ ಬಂದೇ ಬರ್ತವೆ. ಜೊತೆಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ದಕ್ಷಿಣಿ ಶಿಖರ್ ಪರ್ ಬಿಚೇಂದ್ರಿ ಕೆ ಅನುಭವ ಕೆ ಬಾರೆ ಮೇ ಲಿಖಿಯೇ, ಅಥವಾ ಇನ್ನೊಂದು ಪ್ರಶ್ನೆ ಯಾವುದಿದೆ ಅಂದರೆ ಎವರೆಸ್ಟ್ ಪರ್ ಪಹುಂಚ್ಕರ್ ಬಿಚೇಂದ್ರಿನೇ ಕ್ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಸೊ 3 ಅಂಕಗಳು ಬಿಚೇಂದ್ರಿ ಪಾಲ್ದಿಂದ ನಮಗೆ ಏನು ಮಾಡಿರ್ತವೆ ಮಕ್ಕಳೇ, ಫಿಕ್ಸ್ ಆಗಿ ಬಂದೇ ಬರ್ತವೆ. 3 ಅಂಕಗಳು ನಮಗೆ ಫಿಕ್ಸ್ ಆಗಿ ಬಂದೇ ಬರ್ತವೆ. ಪಾಠ ಯಾವುದಪ್ಪ ಅಂತಂದರೆ ಕರ್ನಾಟಕ ಸಂಪದ, ಅತೀ ಮುಖ್ಯವಾಗಿರುವಂಥ ಪಾಠ. 4 ಅಂಕದ ಒಂದು ಲಾಂಗ್ ಕ್ವಶನ್ ಅನ್ನು ಇಲ್ಲಿ ಮಕ್ಕಳೇ ಕೇಳಿದ್ದಾರೆ. ಸೊ ವಾರ್ಷಿಕ ಪರೀಕ್ಷೆಗೂ ಕೂಡ ನಾನು ಆವಾಗಲಿಂದ ಹೇಳಿದೆ, 4 ಅಂಕದ್ದು ಒಂದು ಪ್ರಶ್ನೆಯನ್ನ, 4 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಬಹುದು, ಅಥವಾ 3 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿ 1 ಅಂಕದ ಏನು ಮಾಡಬಹುದಪ್ಪ ಅಂತಂದರೆ ಅನುರೂಪತದಲ್ಲಿ ಕೇಳಬಹುದು, ಅಥವಾ ಏಕವಾಕ್ಯಮೆ ಉತ್ತರಲಿಕ್ಕೆ ಅಲ್ಲಿಂದನೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿ 3 ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು. ಸೊ ಇದನ್ನು ಕೂಡ ನಿಬಂಧನು ಕೂಡ ಇಲ್ಲಿಂದ ನಮಗೆ ಏನು ಬರ್ತದೆ ಮಕ್ಕಳೇ, ನಿಬಂಧನು ಕೂಡ ಕರ್ನಾಟಕ ಸಂಪದದಿಂದ ನಿಬಂಧನು ಕೂಡ ಹಲವಾರು ಸಲ ಕೇಳಿದ್ದಾರೆ. ನಿಬಂಧ ಯಾವುದಪ್ಪ ಅಂತಂದರೆ ಕರ್ನಾಟಕ ಮಹತ್ವ, ಕರ್ನಾಟಕ ಮಹತ್ವ ಅಥವಾ ಕರ್ನಾಟಕ ವೈಭವ ಅದರ ಬಗ್ಗೆನೂ ಕೂಡ ಏನು ಮಾಡಿದ್ದಾರೆ, ಹಲವಾರು ಸಲ ನಿಬಂಧವನ್ನು ಕೇಳಿದ್ದಾರೆ. So as per essay purpose ಹಾಗೂ ಲಾಂಗ್ ಕ್ವಶನ್ ಪರ್ಪಸ್ ಆಗಿ ಈ ಒಂದು ಪಾಠನೂ ಕೂಡ ಬಹಳಷ್ಟು ಮುಖ್ಯವಾಗಿರುವಂಥದ್ದು. 3ರಿಂದ 4 ಪ್ರಶ್ನೆಗಳು ಬಹಳಷ್ಟು ಮುಖ್ಯ. 3ರಿಂದ 4 ಪ್ರಶ್ನೆಗಳು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಒಂದೇದು ಮೋಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದರೆ ಕನ್ನಡ ಸಾಹಿತ್ಯಕಾರಂಕಿದೆ ಈ ವರ್ಷ ಕೇಳಿದರು. ಸೊ ಅದೇ ಥರನಾಗಿ ಎರಡನೇ ಮುಖ್ಯ ಪ್ರಶ್ನೆ ಯಾವುದು ಅಂದರೆ ಶಿಲ್ಪಕಲಾ ಅವ್ರ ವಾಸ್ತುಕಲಾ, ಇಲ್ಲಿನೂ ಕೂಡ 4 ಅಂಕದಲ್ಲಿ ಈ ಸಲ ಕೇಳಿದರು. ಶಿಲ್ಪಕಲಾ ಅವ್ರ ವಾಸ್ತುಕಲಾ ಕಾ ಪರಿಚಯ ಅದನ್ನು ಕೂಡ ಕೇಳಬಹುದು, ಅಥವಾ ಕರ್ನಾಟಕ ಸೌಂದರ್ಯ ಅದರ ಬಗ್ಗೆನೂ ಕೂಡ ಕೇಳಬಹುದು. ಒಂದು ಸಲ ಏನು ಮಾಡಿದ್ರಪ್ಪ ಅಂತಂದರೆ ಬೃಹತ್ ಸಂಸ್ಥೆ ಬೆಂಗಳೂರು ಮೇ ಕೌನ್ ಕೌನ್ ಸಿ ಬೃಹತ್ ಸಂಸ್ಥೆ ಹೇ, ಅಥವಾ ಒಂದು ವಾಕ್ಯದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿ 3 ವಾಕ್ಯಕ್ಕೆ 3 ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು. ಸೊ ಇದನ್ನು ಕೂಡ ಬಹಳಷ್ಟು ಥರೋವಾಗಿ ಬಹಳಷ್ಟು ಡೀಪ್ ಆಗಿ ಇದನ್ನು ಕೂಡ ಮಕ್ಕಳು ತಾವುಗಳು ಅಭ್ಯಾಸ ಮಾಡಬೇಕು. ನೆಕ್ಸ್ಟ್ ಪಾಠ ಬಾಲಶಕ್ತಿ ಪಾಠದಿಂದ ಈ ಸಲ ಏನು ಮಾಡಿದಾರಪ್ಪ ಅಂತಂದರೆ 3 ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟಾಗಿ ಮಕ್ಕಳೇ 3 ಅಂಕಗಳನ್ನು ಕೇಳಿದ್ದಾರೆ. ಸೊ ವಾರ್ಷಿಕ ಪರೀಕ್ಷೆಗೂ ಕೂಡ 2ರಿಂದ 3 ಅಂಕಗಳು ಫಿಕ್ಸ್ ಆಗಿ ಬಾಲಶಕ್ತಿ ಪಾಠದಿಂದ ಬರ್ತವೆ. ಹೀಗೆ ಒಟ್ಟಾಗಿ 32 ಅಂಕಗಳು ಗದ್ಯದಿಂದ ಫಿಕ್ಸ್ ಆಗಿ ಮಕ್ಕಳೇ ಬಂದೇ ಬರ್ತವೆ. ಗದ್ಯದಿಂದ 32 ಅಂಕಗಳು ಹಾಗೂ ಪ್ರಶ್ನೆಗಳ ಸಂಖ್ಯೆ 15 ಪ್ರಶ್ನೆಗಳು ನಮಗೆ ಏನು ಮಾಡಿರ್ತಾರೆ ಗದ್ಯ ಭಾಗದಿಂದ ಮಕ್ಕಳೇ ಕೇಳಿರ್ತಾರೆ. ಇಂಪಾರ್ಟೆಂಟ್ ಪಾಠ ಯಾವುದು ಅಂದರೆ ಗಿಲ್ಲು ಪಾಠವನ್ನು ನೋಡಬಹುದು. ಬಸಂತ್ ಕಿ ಸಚ್ಚಾಯಿ 4 ಅಂಕೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಂಟರ್ನೆಟ್ ಕ್ರಾಂತಿ ಹಾಗೂ ಮತ್ತು ಯಾವುದಂದರೆ ಕರ್ನಾಟಕ ಸಂಪದ. ಈ ಪಾಠಗಳು ಮಕ್ಕಳೇ ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ, ಎಲ್ಲ ಪಾಠ ಮಾಡಲೇಬೇಕು. ಆದರೆ ಇಂಪಾರ್ಟೆಂಟ್ ಅಂತ ಬಂದರೆ ಅತಿ ಹೆಚ್ಚಿಗೆ 3 ಅಂಕದ್ದು 4 ಅಂಕದ ಪ್ರಶ್ನೆಯನ್ನು ಇಲ್ಲಿಂದನೇ ಈ 3 ಪಾಠಗಳಿಂದ ಏನು ಮಾಡಿರ್ತಾರೆ, 3ರಿಂದ 4 ಗಿಲ್ಲು, ಬಸಂತ್ ಕಿ ಸಚ್ಚಾಯಿ, ಇಂಟರ್ನೆಟ್ ಕ್ರಾಂತಿ ಹಾಗೂ ಕರ್ನಾಟಕ ಸಂಪದ ಇವು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಬನ್ನಿ ಮುಂದೆ ಪದ್ಯ ಭಾಗದತ್ತ ಮಕ್ಕಳೇ ನಾವು ಸಾಗೋಣ. ಇದರಿಂದ ಮಕ್ಕಳೇ ನಾವು ನೋಡುವುದಾದರೆ ನಮಗೆ ಗೊತ್ತಿರುವಂತೆ ಒಟ್ಟು 6 ಪದ್ಯ ಪಾಠಗಳು ಇರ್ತವೆ, ತಮಗೆಲ್ಲರಿಗೂ ಗೊತ್ತು. ಮಾತೃಭೂಮಿ, ಅಭಿನವ ಮನುಷ್ಯ, ತುಳಸಿ ಕೆ ದೋಹೆ, ಸಮಯ ಕಿ ಪೆಹಚಾನ್. ಸೊ ಈ ವರ್ಷ ಏನು ಮಾಡಿದ್ದಾರೆ ಅಂದರೆ ಡೈರೆಕ್ಟಾಗಿ 3 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಮಕ್ಕಳು ಏನು ಬರ್ತದೆ ನಮಗೆ ಬಂದೇ ಬರ್ತದೆ. ಮಾತೃಭೂಮಿಕಾ ಸ್ವರೂಪ ಅಥವಾ ಸೌಂದರ್ಯ ಬಗ್ಗೆ 3 ಅಂಕಕ್ಕೆ ನಮಗೆ ಪ್ರಶ್ನೆಯನ್ನ ಕೇಳಲಾಗೈತೆ. ಈ ವರ್ಷ ಸ್ವರೂಪವನ್ನು ಕೇಳಿದ್ರು. ಸೊ ಮೇ ಬಿ ವಾರ್ಷಿಕ ಪರೀಕ್ಷೆಗೆ ಸೌಂದರ್ಯನೂ ಕೇಳ್ಬೋದು, ಸ್ವರೂಪನೂ ಕೂಡ ಕೇಳ್ಬೋದು. ಆದರೆ 3 ಅಂಕಗಳು ಏನಾಗಿರ್ತಾರೆ ಇಲ್ಲಿ ಫಿಕ್ಸ್ ಆಗಿ 3 ಅಂಕಗಳು ಫಿಕ್ಸ್ ಆಗಿ ಬಂದೇ ಬರ್ತವೆ. ಸೊ ಇದರ ಬಗ್ಗೆ 2 ಪ್ರಶ್ನೆಗಳಂತೂ ನೀವು ಕಂಪಲ್ಸರಿಯಾಗಿ ಸೌಂದರ್ಯ ಹಾಗೂ ಸ್ವರೂಪ ಮಾಡಲೇಬೇಕಾಗಿರುವಂಥದ್ದು. ನಮ್ಮ ಪದ್ಯಪಾಠ ಅಭಿನವ ಮನುಷ್ಯ, ಅಭಿನವ ಮನುಷ್ಯದಿಂದನೂ ಕೂಡ ಏನು ಮಾಡಿದ್ದಾರೆ, 3 ಅಂಕದ ಒಂದು ಪ್ರಶ್ನೆಯನ್ನ ಕೇಳಿದ್ರು ಈ ವರ್ಷ. ಸೊ ಇಲ್ಲಿ ಏನು ಮಾಡ್ಬೋದು ವಾರ್ಷಿಕ ಪರೀಕ್ಷೆಗೆ ಅಂದರೆ 1 ಅಂಕದ್ದು ಅನುರೂಪತ ಕೇಳಬಹುದು, ಅಥವಾ 1 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿ 2 ಅಂಕಕ್ಕೂ ಕೂಡ ಕೇಳಬಹುದು, ಅಥವಾ ಮ್ಯಾಕ್ಸಿಮಮ್ ಆಗಿ 3 ಅಂಕದ ಪ್ರಶ್ನೆಯನ್ನ ಏನು ಮಾಡಿರ್ತಾರೆ, 2 ಪ್ರಶ್ನೆಗಳು ನಮಗೆ ಗೊತ್ತಿರುವಂತೆ ಭೌತಿಕ ಸಾಧನ ಈ ವರ್ಷ ಇದನ್ನೇ ಕೇಳಿದ್ರು, ಭೌತಿಕ ಸಾಧನ ಹಾಗೂ ಮಾನವ ಕಾ ಸಹಿ ಪರಿಚಯ, ಹಾಗೂ ಮಾನವ ಕಾ ಸಹಿ ಪರಿಚಯ, ಮಾನವ ಕಾ ಸಹಿ ಪರಿಚಯ, ಈ 2 ಪ್ರಶ್ನೆಗಳು ಮುಖ್ಯವಾಗಿ ಮಕ್ಕಳೇ ನಮಗೆ ಬಂದೇ ಬರ್ತವೆ. ಸೊ ಇದನ್ನು ಕೂಡ 2 ಪ್ರಶ್ನೆಗಳನ್ನು ವಾರ್ಷಿಕ ಪರೀಕ್ಷೆಗೆ ಮಾಡಲೇಬೇಕು. 3 ಅಂಕಗಳು ಕೂಡ ವಾರ್ಷಿಕ ಪರೀಕ್ಷೆಯಿಂದ ಮಕ್ಕಳೇ ಬಂದೇ ಬರ್ತವೆ. ಇನ್ನು ಮುಂದುವರೆದು ತುಳಸಿ ಕೆ ದೋಹೆ, ಅತಿ ಮುಖ್ಯವಾಗಿರುವಂಥ ಪಾಠ ತುಳಸಿ ಕೆ ದೋಹೆ. ಒಂದು ವಾಕ್ಯದಲ್ಲಿ ಈ ವರ್ಷ ಏನು ಮಾಡಿದ್ರು, ಒಂದು ಪ್ರಶ್ನೆಯನ್ನು ಕೇಳಿದ್ರು. ಹಾಗೂ ಭಾವಾರ್ಥ, ಇದು ಎದಕ್ಕೆ ಸಂಬಂಧಿಸಿರ್ತದೆ ಅಂದರೆ ಭಾವಾರ್ಥಕ್ಕೆ ಕಂಪಲ್ಸರಿಯಾಗಿ ಭಾವಾರ್ಥ 3 अंकों के लिए हमें पूछा ही जाता है, कुल मिलाकर 4 अंक। तो ವಾರ್ಷಿಕ ಪರೀಕ್ಷಾ के लिए ಇಲ್ಲಿನೂ ಕೂಡ 3ರಿಂದ 4 ಅಂಕಗಳು ಫಿಕ್ಸ್ ಆಗಿ ಮಕ್ಕಳೇ ಬಂದೇ ಬರ್ತವೆ. ಒಂದಂತೂ ಭಾವಾರ್ಥ ಇದು ಏನಿರ್ತದೆ ಫಿಕ್ಸ್ ಇದ್ದೇ ಇರ್ತದೆ. ಅದರ ಜೊತೆಗೆ ಅನುರೂಪತ ಕೇಳಬಹುದು, ಅಥವಾ ಒಂದು ವಾಕ್ಯದ ಒಂದು ಪ್ರಶ್ನೆಯನ್ನು ಕೂಡ, ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು. ಒಟ್ಟಾಗಿ 3ರಿಂದ 4 ಅಂಕಗಳು ತುಳಸಿ ಕೆ ದೋಹೆಯಿಂದ ಬಂದೇ ಬರ್ತವೆ. ಇನ್ನು ಮುಂದುವರೆದು ಸಮಯಕ್ಕೆ ಪಹಚಾನದಿಂದನೂ ಕೂಡ ಪ್ರೀ ಎಕ್ಸಾಮ್ಗೆ 1 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ರು, ಒಟ್ಟಾಗಿ 3 ಅಂಕಗಳನ್ನು ಕೇಳಿದ್ರು. ಸೊ ವಾರ್ಷಿಕ ಪರೀಕ್ಷೆಯನ್ನು ಕೂಡ ನಾವು ನೋಡುವುದಾದರೆ ಮಕ್ಕಳೇ 3 ಅಂಕಗಳು ಇಲ್ಲಿಂದ ಫಿಕ್ಸ್. ಪ್ರತಿಯೊಂದು ಪದ್ಯಪಾಠದಿಂದ ಮಕ್ಕಳೇ, ಪ್ರತಿಯೊಂದು ಪದ್ಯಪಾಠದಿಂದ 3 ಅಂಕಗಳು ಫಿಕ್ಸ್ ಆಗಿ ಮಿನಿಮಮ್ ಆಗಿ ಬಂದೇ ಬರ್ತವೆ. 3 ಅಂಕಗಳಂತೂ ನಮಗೆ ಪ್ರತಿಯೊಂದು ಪದ್ಯಪಾಠದಿಂದ ಬರ್ತವೆ. 4 ಅಂಕಗಳು ಎಲ್ಲಿಂದ ಬರ್ತವೆ ನಮ್ಗೆ ಗೊತ್ತಿರುವಂತೆ ಪದ್ಯ ಕೋಶಿಶ್ ಕರ್ನೆ ವಾಲೋಂ ಕಿ ಹಾರ್ ನಹೀ ಹೋತಿ ಹಾಗೂ ಮ್ಯಾಕ್ಸಿಮಮ್ ಆಗಿ 4 ಅಂಕ ಎಲ್ಲಿಂದ ಬರ್ತವೆ ಅಂದರೆ ತುಳಸಿ ಕೆ ದೋಹೆಯಿಂದ ನಮಗೆ 4 ಅಂಕದ ಪ್ರಶ್ನೆಗಳು ಬರ್ತವೆ. ಸೊ ಇಲ್ಲಿ ನಾವು ಸಮಯಕ್ಕೆ ಪಹಚಾನನ್ನು ನೋಡುವುದಾದರೆ 3 ಅಂಕ ಫಿಕ್ಸ್ ಬಂದೇ ಬರ್ತದೆ. 3 ಅಂಕದ ಒಂದು ಪ್ರಶ್ನೆಯನ್ನ, 3 ಅಂಕದ್ದು 1 ಅಂಕದ ಪ್ರಶ್ನೆಯನ್ನು ಕೇಳಬಹುದು, ಅಥವಾ ಇಲ್ಲಿ ಕೇಳಿರುವಂತೆ 1 ಅಂಕದ ಒಂದು ಪ್ರಶ್ನೆ ಹಾಗೂ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿ ಒಟ್ಟಾಗಿ 3 ಅಂಕಗಳು ಮಾಡಬಹುದು. ಅಥವಾ ಈ 1 ಅಂಕದ ಪ್ರಶ್ನೆಯನ್ನು ತೆಗೆದು ಅನುರೂಪತನೂ ಕೂಡ ಕೇಳಬಹುದು ಹಾಗೂ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿ ಒಟ್ಟಾಗಿ 3 ಅಂಕಗಳನ್ನು ಮಕ್ಕಳಿಲ್ಲಿ ಮಾಡಬಹುದು.
ಸೂರ್ಶಾಮ್ ಪದ್ಯಪಾಠವನ್ನು ನೋಡುವುದಾದರೆ 1 ಅಂಕವನ್ನು ಅನುರೂಪದಲ್ಲಿ ಕೇಳಿದ್ದಾರೆ ಹಾಗೂ 2 ಅಂಕಗಳನ್ನು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟಾಗಿ 3 ಅಂಕಗಳು ಕೂಡ ಇಲ್ಲಿ ಕೇಳ್ತಾರೆ. ಸೊ ಮಕ್ಕಳೇ, ನಮಗೆಲ್ಲರಿಗೂ ಗೊತ್ತಿರುವಂತೆ 2 ಅಂಕದ ಒಂದು ಪ್ರಶ್ನೆ ಬರ್ಬೋದು, ಅಥವಾ 1 ಅಂಕದ ಅನುರೂಪದಲ್ಲಿ ಬರ್ಬೋದು, ಅಥವಾ 1 ಅಂಕದ ಒಂದು ಪ್ರಶ್ನೆ ಬರ್ಬೋದು, ಅಥವಾ 3 ಅಂಕ ಡೈರೆಕ್ಟಾಗಿ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಅದು ನಮಗೆ ಗೊತ್ತಿರುವಂತೆ ಈ ವರ್ಷ ಕೇಳಿದ್ದಾರೆ. ಕ್ಯಾ ಕ್ಯಾ ಶಿಕಾಯತ್ ಕರ್ತಾ ಹೈ ಬಾಲಕೃಷ್ಣ ಅಪ್ನಿ ಮಾತಾ ಸೆ, ಕ್ಯಾ ಕ್ಯಾ ಶಿಕಾಯತ್ ಕರ್ತಾ ಅದಾದರೂ ಬರ್ತದೆ, ಶಿಕಾಯತ್ ಅದಾದರೂ ಬರ್ತದೆ, ಅಥವಾ ಕೃಷ್ಣಕ್ಕೆ ಕ್ರೋಧ ಕೋ ಕೈಸೆ ಶಾಂತ ಕರ್ತಿ ಹೈ ಅದಾದರೂ ಮಕ್ಕಳೇ ಬಂದೇ ಬರ್ತದೆ. ಈ 2 ಪ್ರಶ್ನೆಗಳನ್ನು ಮಾಡಲೇಬೇಕಾಗಿರುವಂಥದ್ದು. ಸೊ 3 ಅಂಕಗಳು ಕೂಡ ಸೂರ್ಶಾಮ್ ಪಾಠದಿಂದ ಬಂದೇ ಬರ್ತವೆ ಮಕ್ಕಳೇ. ಸೊ ಹೀಗೆ ಕೋಶಿಶ್ ಕರ್ನೆ ವಾಲೋಂ ಕಿ ಹಾರ್ ನಹಿ ಹೋತಿ, ನಮಗೆಲ್ಲರಿಗೂ ಗೊತ್ತಂತೆ. ಅಸಫಲತಾ 35ನೇ ಪ್ರಶ್ನೆ ಫಿಕ್ಸ್ ಆಗಿ ಮ್ಯಾಕ್ಸಿಮಮ್ ಆಗಿ 99% ಏನು ಮಾಡಿರ್ತಾರೆ, ಈ ಪದ್ಯ ಭಾಗವನ್ನೇ ಕೇಳಿರ್ತಾರೆ. ಸೊ ಆ 4 ಲೈನ್ಗಳನ್ನು ಮಕ್ಕಳೇ ನೀವು ಮಾಡಲೇಬೇಕು. ಸೊ ಒಟ್ಟಾಗಿ ಗದ್ಯ ಭಾಗದಿಂದ ನಮಗೆ 20 ಅಂಕಗಳನ್ನು ಕೇಳಿರ್ತಾರೆ ಹಾಗೂ 9 ಪ್ರಶ್ನೆಗಳನ್ನು ಮಕ್ಕಳೇ ಪದ್ಯ ಭಾಗದಿಂದ ಕೇಳಿರ್ತಾರೆ. ಬನ್ನಿ ಮಕ್ಕಳೇ, ರಚನಾ ಭಾಗ ಹಾಗೂ ಪೂರಕ ವಾಚನದಿಂದ ನೋಡುವುದಾದರೆ ಮೊಟ್ಟ ಮೊದಲನೇದಾಗಿ ನಾವು ಏನು ನೋಡೋಣ, ಪೂರಕ ವಾಚನವನ್ನು ನೋಡೋಣ. ಪೂರಕ ವಾಚನ ಅಂದರೆ 3 ಪಾಠಗಳಿದಾವೆ: ಶನಿ ಸಬ್ಸೆ ಸುಂದರಗ್ರಹ, ಸತ್ಯಕ್ಕೆ ಮಹಿಮಾ ಹಾಗೂ ನಾಗರಿಕ ಕರ್ತೆ. ನಮಗೆಲ್ಲರಿಗೂ ಗೊತ್ತಿರುವಂತೆ 2 ಅಂಕದ 2 ಪ್ರಶ್ನೆಗಳನ್ನ, 2 ಅಂಕದ್ದು 2 ಪ್ರಶ್ನೆಗಳನ್ನು ನಮಗಿಲ್ಲಿ ಕೇಳೇ ಕೇಳ್ತಾರೆ. ಒಟ್ಟಾಗಿ 4 ಅಂಕ ಪೂರಕ ವಾಚನದಿಂದ ಬರ್ತದೆ. ಪ್ರಶ್ನೆ ಸಂಖ್ಯೆ 23 ಹಾಗೂ 24 ಏನಿರ್ತವೆ ಅಪ್ಪ ಅಂತಂದರೆ ಪೂರಕ ವಾಚನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಕೇಳಲಾಗುತ್ತೆ. ಸೊ ಶನಿ ಸಬ್ಸೆ ಸುಂದರ ಗ್ರಹ ಪ್ರಶ್ನೆದಲ್ಲಿ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ 2 ಪ್ರಶ್ನೆಯನ್ನು ಕೇಳ್ತಾರೆ. ಒಂದು ಪ್ರಶ್ನೆ ಅಥವಾ ಪ್ರಶ್ನೆಯನ್ನು ಕೂಡ ಇಲ್ಲಿ ಕೇಳ್ತಾರೆ. ಶನಿ ಗ್ರಹದಿಂದನೇ, ಶನಿ ಸಬ್ಸೆ ಸುಂದರ ಗ್ರಹದಿಂದನೇ ಏನು ಮಾಡಿರ್ತಾರೆ ಅಥವಾ ಪ್ರಶ್ನೆಯನ್ನು ಕೇಳಿರ್ತಾರೆ. ಹಾಗೂ ಇನ್ನುಳಿದ ಒಂದು ಪ್ರಶ್ನೆ ಏನು ಮಾಡಿರ್ತಾರಪ್ಪ ಅಂದ್ರೆ ಸತ್ಯಕ್ಕೆ ಮಹಿಮಾದಿಂದ ಒಂದು ಕೇಳಿರ್ತಾರೆ ಹಾಗೂ ನಾಗರಿಕಕ್ಕೆ ಕರ್ತವ್ಯದಿಂದ ಏನು ಮಾಡಿರ್ತಾರೆ 1 ಅಂಕ ಒಂದು ಪ್ರಶ್ನೆಯನ್ನು ಕೇಳಿ ಒಟ್ಟಾಗಿ ಯಾವುದಾದ್ರು ಒಂದು ಬರೆದ್ರೆ 2 ಅಂಕಗಳು ಲಭಿಸ್ತವೆ. ಹೀಗೆ ಒಟ್ಟಾಗಿ ನಮಗೆ ಏನು ಮಾಡ್ಬೋದು, 4 ಅಂಕಗಳು ಪೂರಕ ವಾಚನದಿಂದ ಬರ್ತವೆ. ಇನ್ನು ರಚನಾ ಭಾಗದಿಂದ ನೋಡುವುದಾದರೆ, ರಚನಾ ಭಾಗ ಅಂದರೆ ಅಪಠಿತ ಗದ್ಯಾಂಶ ಬರ್ತದೆ, ಅನುವಾದ ಬರ್ತದೆ, ನಿಬಂಧ ಬರ್ತದೆ ಹಾಗೂ ಪತ್ರ ಬರ್ತದೆ. ಇದಕ್ಕೆ ನಾವೇನಂತ ಕರಿತೀವಿ, ರಚನಾ ಭಾಗ ಅಂತ ಕರಿತೀವಿ. ಅಪಠಿತ ಗದ್ಯಾಂಶ ಅಂದರೆ ಪ್ಯಾಸೇಜನ್ನು ಕೊಟ್ಟಿರ್ತಾರೆ 4 ಅಂಕಗಳಲ್ಲಿ, ಇದರಾಗಿ ಸಬ್ ಕ್ವಶನ್ಗಳನ್ನು ಕೊಟ್ಟಿರ್ತಾರೆ. 4 ಸಬ್ ಕ್ವಶನ್ಗಳನ್ನು ಅ, ಆ, ಇ, ಈ ಅಥವಾ ಕ, ಖ, ಗ, ಘ ಅಂತಲೂ 4 ಸಬ್ ಕ್ವಶನ್ ಕೊಟ್ಟಿರ್ತಾರೆ. ಪ್ಯಾಸೇಜ್ ಓದ್ಕೊಂಡು ಬರೆಯುವಂಥದ್ದು. ಹಾಗೂ ಅನುವಾದಕ್ಕೆ 33ನೇ ಪ್ರಶ್ನೆ ಏನಿರ್ತದೆ ಅನುವಾದಕ್ಕೆ ಸಂಬಂಧಿಸಿದಂತಿರ್ತದೆ. ಹಾಗೂ ನಿಬಂಧ ಏನಿರ್ತದೆ ಅಂದರೆ 37ನೇ ಪ್ರಶ್ನೆ ನಿಬಂಧಕ್ಕೆ ಸಂಬಂಧಿಸಿದಂತಿರ್ತದೆ. ಹಾಗೂ 38ನೇ ಪ್ರಶ್ನೆ ಪತ್ರಕ್ಕೆ ಸಂಬಂಧಿಸಿದಂತೆ 5 ಅಂಕಕ್ಕೆ ಪತ್ರವನ್ನು, ಚುಟ್ಟಿ ಪತ್ರವನ್ನು ಮ್ಯಾಕ್ಸಿಮಮ್ ಆಗಿ ನಮಗೆ ಏನು ಮಾಡಿರ್ತಾರೆ, ಚುಟ್ಟಿ ಪತ್ರವನ್ನು ಕೇಳೇ ಕೇಳ್ತಾರೆ. ಸೊ ಚುಟ್ಟಿ ಪತ್ರವನ್ನು ಕಂಪಲ್ಸರಿಯಾಗಿ ಮಕ್ಕಳೇ ತಾವುಗಳು ಮಾಡಲೇಬೇಕು ಚುಟ್ಟಿ ಪತ್ರವನ್ನು. ಒಟ್ಟಾಗಿ 16 ಅಂಕಗಳು ನಮಗೆ ಏನು ಮಾಡಿರ್ತಾರೆ, ರಚನಾ ಭಾಗದಿಂದ 16 ಅಂಕಗಳನ್ನು ಮಕ್ಕಳೇ ಕೇಳಿರ್ತಾರೆ. ಮುಂದುವರೆದು ವ್ಯಾಕರಣ ಭಾಗವನ್ನು ನೋಡುವುದಾದರೆ ವ್ಯಾಕರಣ ಭಾಗದಿಂದ ಒಟ್ಟಾಗಿ 8 ಅಂಕಗಳನ್ನು ನಮಗೆ ಕೇಳ್ತಾರೆ. ಅವೆಲ್ಲ ಎಲ್ಲಿರ್ತವೆ ಅಪ್ಪ ಅಂತಂದರೆ MCQ ಪ್ರಶ್ನೆಯಲ್ಲಿ ಆ ಒಂದು MCQ ಪ್ರಶ್ನೆ ಮೊದಲ 8 ಪ್ರಶ್ನೆಗಳು ಏನು ಮಾಡಿರ್ತಾರೆ ವ್ಯಾಕರಣ ಭಾಗದಿಂದ ಕೇಳ್ತಾರೆ. ಸೊ ಈ ವರ್ಷ ಏನು ಮಾಡಿದ್ದಾರೆ, ವಿಲೋಮ ಶಬ್ದದಿಂದ 1 ಅಂಕವನ್ನು ಕೇಳಿದ್ದಾರೆ. ಲಿಂಗ ಪುಲ್ಲಿಂಗ ಆಗಿರ್ಬೋದು, ಸ್ತ್ರೀಲಿಂಗ. ಸೊ ಈ ವರ್ಷ ಸ್ತ್ರೀಲಿಂಗ ಕೇಳಿದ್ದಾರೆ.
ವಾರ್ಷಿಕ ಪರೀಕ್ಷೆಗೆ ಪುಲ್ಲಿಂಗ್ನು ಕೇಳಬಹುದು ಅಥವಾ ಸ್ತ್ರೀಲಿಂಗನೂ ಕೂಡ ಕೇಳಬಹುದು. ವಚನ ಕೇಳಿದ್ದಾರೆ, ಬಹುವಚನ ಕೇಳಿದ್ರು ಈ ಸಲ. ಸೊ ಒಂದು ಅಂಕಕ್ಕೆ ವಾರ್ಷಿಕ ಪರೀಕ್ಷೆಗೆ ಏಕವಚನ ಕೇಳಬಹುದು ಅಥವಾ ಬಹುವಚನನೂ ಕೂಡ ವಾರ್ಷಿಕ ಪರೀಕ್ಷೆಗೆ ಕೇಳಬಹುದು. ಇಸಿ ಪ್ರಕಾರ ಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ, ವಾರ್ಷಿಕ ಪರೀಕ್ಷೆಗೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ಅಂಕ ಒಂದು ಬಂದೇ ಬರ್ತದೆ. ಸಂಧಿಯಿಂದನೂ ಕೂಡ ಒಂದು ಮಾರ್ಕ್ಸ್ ಫಿಕ್ಸ್ ಆಗಿ ಬಂದೇ ಬರ್ತದೆ. ಸಮಾಸದಿಂದನೂ ಕೂಡ ಒಂದು ಅಂಕ ಫಿಕ್ಸ್ ಆಗಿ ನಮಗೆ ಬಂದೇ ಬರ್ತದೆ. ಇನ್ನು ವಿರಾಮ ಚಿಹ್ನೆಗೆ ಸಂಬಂಧಿಸಿದಂತೆ ವಿರಾಮ ಚಿಹ್ನೆಯಿಂದನೂ ಈ ವರ್ಷ ಮಾಡೆಲ್ ಪ್ರಿಪರೇಟರಿ ಎಕ್ಸಾಮಲ್ಲಿ ಸ್ಟೇಟ್ ಲೆವೆಲ್ ಮಾಡೆಲ್ ಪ್ರಿಪರೇಟರಿ ಒಂದು ಅಂಕವನ್ನು ಕೇಳಿದ್ದಾರೆ. ಕಾರಕ, ಕಾ ಕಾರಕ ಅಥವಾ ಕಿ ಕಾರಕನೂ ಕೂಡ ಈ ವರ್ಷ ಕೇಳಿದರು ವಿಭಕ್ತಿ ಪ್ರತ್ಯಯಗಳಿಂದ. ವಾರ್ಷಿಕ ಪರೀಕ್ಷೆಗೆ ಮುಹಾವರ ಕೇಳ್ಬೋದು, ಪರ್ಯಾಯವಾಚಕ ಶಬ್ದನೂ ಕೂಡ ಕೇಳ್ಬೋದು, ಏಕಲ್ ಶಬ್ದ ಕೇಳ್ಬೋದು, ಕಾಲ ಕೇಳ್ಬೋದು, ಕಿ ಅವ್ರ ಕೀಕ. ಈ 12 ಪಾಯಿಂಟ್ಸ್ಗಳನ್ನು ಮಕ್ಕಳೇ ನೀವುಗಳು ವ್ಯಾಕರಣ ಭಾಗದಿಂದ ಮಾಡಲೇಬೇಕು. ಯಾಕಂದರೆ ಈ 12 ಪಾಯಿಂಟ್ಸ್ಗಳಿಂದ ಯಾವ್ದು ಬೇಕಾದ ಪ್ರಶ್ನೆಯೂ ಕೂಡ ಇಲ್ಲಿ ನಿಮಗೆ ಕೇಳ್ಬೋದು. ಸೊ ಈ ಥರನಾಗಿರ್ತಕ್ಕಂಥದ್ದು ಮಕ್ಕಳೇ. ಈ ಒಂದು ಗದ್ಯದಿಂದ ನಾವು ನೋಡುವುದಾದರೆ ತಮಗೆಲ್ಲರಿಗೂ ಗೊತ್ತು, 32 ಅಂಕಗಳನ್ನ ಕೇಳ್ತಾರೆ ಹಾಗೂ ಪದ್ಯದಿಂದ 20 ಅಂಕಗಳನ್ನು ಕೇಳ್ತಾರೆ. ಪೂರಕ ವಾಚನದಿಂದ 4 ಅಂಕಗಳನ್ನು ಕೇಳ್ತಾರೆ. ಅದೇ ಥರನಾಗಿ ರಚನಾ ಭಾಗದಿಂದ ಪತ್ರ, ನಿಬಂಧ, ಅನುವಾದ ಹಾಗೂ ಪ್ಯಾಸೇಜ್ನಿಂದ 16 ಅಂಕಗಳನ್ನು ಕೇಳ್ತಾರೆ ಹಾಗೂ ವ್ಯಾಕರಣದಿಂದ ಒಟ್ಟಾಗಿ 8 ಅಂಕಗಳನ್ನು ಕೇಳ್ತಾರೆ. ಹೀಗೆ 80 ಅಂಕಗಳ ನಮ್ಮ ಒಂದು ಪ್ರಶ್ನೆ ಪತ್ರಿಕೆ ವಾರ್ಷಿಕ ಪರೀಕ್ಷೆ ಕೂಡ ಇರ್ತದೆ. ಚೆನ್ನಾಗಿ ಅಭ್ಯಾಸ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಹಾಗೂ ವಾರ್ಷಿಕ ಪರೀಕ್ಷೆಗೆ ಇದೇ ಥರನಾಗಿರ್ತಕ್ಕ ಸ್ಮಾರ್ಟ್ ವರ್ಕನ್ನು ಮಾಡಿದರೆ 80ಕ್ಕೆ 80 ಅಂಕಗಳನ್ನು ಗಳಿಸ್ಬೋದು. ಮುಂಬರುವಂಥ ವಾರ್ಷಿಕ ಪರೀಕ್ಷೆಗೂ ಕೂಡ ಹಲವಾರು ತಯಾರಿ ವಿಡಿಯೋಸ್ಗಳನ್ನು ನಾವು ಈ ಒಂದು JAKAR ACADEMY ಬಿಡ್ತಾ ಇರ್ತೀವಿ. ಅದನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.